ಒಬ್ಬ ವ್ಯಕ್ತಿ ಇದ್ರು. ಅವರು ಕಳೆದ ಶತಮಾನದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಬರೆಯುವಾಗ ಅವರ ಪೆನ್ನು ಮೊನಚು ಮಾಡಿದ ಖಡ್ಗದಂತಿತ್ತು. ಆ ವ್ಯಕ್ತಿಯ ಬಗ್ಗೆ ಚೆನ್ನಾಗಿ ಗೊತ್ತಿರೋರಿಗೆ ಅವರು ಮೇಲ್ಮೈಗೆ ಬಣ್ಣ ಕಟ್ಟದ ಪ್ರಖರ ಚಿಂತಕರಾಗಿದ್ರು ಅನ್ನೋದು ಗೊತ್ತಿತ್ತು. ಅವರ ಚಿಂತನೆ ಹಾಗೂ ಬರಹದಲ್ಲಿದ್ದ ಆ ನೇರ ನಿಷ್ಠುರತೆ ಮತ್ತು ಸ್ಪಷ್ಟತೆಯನ್ನ ಯಾರೂ ಹಗುರವಾಗಿ ತೆಗೆದುಕೊಳ್ಳುವಂತಿರಲಿಲ್ಲ. ಹೀಗಂತ ಹೇಳಿದ್ದು ಅಂತಾರಾಷ್ಟ್ರೀಯ ಖ್ಯಾತಿಯ ದಲಿತ ಯುವ ಚಿಂತಕ, ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಪ್ರಾಧ್ಯಾಪಕ ಸೂರಜ್ ಯಾಂಗ್ಡೆ ಅವರು ಹೀಗೆ ಹೇಳಿದ್ದು V. T. Rajshekar ಅವರ ಬಗ್ಗೆ. V. T. Rajshekar ಅಂಬೇಡ್ಕರ್ವಾದಿಗಳಿಗೆ, ದಲಿತ ದುರ್ಬಲರಿಗೆ, ಜಾತಿ ವಿರೋಧಿ ಚಳುವಳಿಯಲ್ಲಿ ತೊಡಗಿಸಿಕೊಂಡಿರೋರಿಗೆ ತುಂಬಾ ಪರಿಚಿತ ಹೆಸರು. ಬ್ರಾಹ್ಮಣ್ಯ ಹಾಗೂ ಸಂಘ ಪರಿವಾರದ ಪಾಲಿಗೆ ದುಸ್ವಪ್ನದಂತಿದ್ದ ಕಟು ಟೀಕಾಕಾರ. ತಮ್ಮ ಪ್ರಖರ ಚಿಂತನೆ ಹಾಗೂ ದಲಿತರ ಹಕ್ಕುಗಳಿಗಾಗಿನ ಬರಹ ಹಾಗೂ ಮಾತುಗಳಿಗೆ ಜಾಗತಿಕ ಮನ್ನಣೆ ಪಡೆದವರು. ಓಂತಿಬೆಟ್ಟು ತಿಮ್ಮಪ್ಪ ರಾಜಶೇಖರ್ ಶೆಟ್ಟಿ ಅಥವಾ V. T. Rajshekar ಪತ್ರಕರ್ತರಾಗಿ, ಬರಹಗಾರರಾಗಿ, ಚಿಂತಕರಾಗಿ ಮತ್ತು ಇದೆಲ್ಲದರ ಮೂಲಕ ದಲಿತ ಧ್ವನಿಯಾಗಿ ನಿರಂತರ ಕೆಲಸ ಮಾಡಿದವರು. ಜಾತಿ ತಾರತಮ್ಯದ ವಿರುದ್ಧ ಸಿಡಿದೆದ್ದ, ಅದರ ವಿರುದ್ಧ ಮುಲಾಜಿಲ್ಲದೆ ಮಾತಾಡಿದ, ಬರೆದ ಹಾಗೂ ಹೋರಾಡಿದ ಅಪ್ರತಿಮ ಹೋರಾಟಗಾರ ವಿಟಿಆರ್. ತಾವು ಪ್ರತಿಪಾದಿಸುವ ಸಿದ್ಧಾಂತಕ್ಕಾಗಿ ಸದಾ ಬದ್ಧರಾಗಿದ್ದವರು, ಅದಕ್ಕಾಗಿ ಯಾರನ್ನ ಬೇಕಾದರೂ ಎದುರು ಹಾಕೊಳ್ಳೋಕೆ ಸಿದ್ಧವಿದ್ದವರು V. T. Rajshekar. ದಲಿತರ ಹಕ್ಕುಗಳನ್ನ ಪ್ರತಿಪಾದಿಸೋಕೆ ಅಂತ ಅವರು 1981ರಲ್ಲಿ ಪ್ರಾರಂಭಿಸಿದ್ದ ಪತ್ರಿಕೆಯ ಹೆಸರು ಕೂಡ ದಲಿತ್ ವಾಯ್ಸ್ ಅಂತಾನೆ ಇತ್ತು. ಪತ್ರಕರ್ತರಾಗಿ V. T. Rajshekar the Indian ಎಕ್ಸ್ಪ್ರೆಸ್ನೊಂದಿಗೆ 2 ದಶಕಗಳ ಕಾಲ ವಿಶಿಷ್ಟವಾದ ವೃತ್ತಿ ಜೀವನ ಕಂಡಿದ್ದವರು. ಅದರಲ್ಲಿನ ಅವರ ಬರಹಗಳು ದೇಶದಾದ್ಯಂತ ವ್ಯಾಪಕ ಚರ್ಚೆಗಳನ್ನು ಹುಟ್ಟುಹಾಕಿದ್ವು. ಮೀಸಲಾತಿ ಮತ್ತು ದಲಿತ ಹಕ್ಕುಗಳ ಪ್ರಬಲ ಪ್ರತಿಪಾದಕರಾಗಿದ್ದ ಅವರು ಬ್ರಾಹ್ಮಣ್ಯ ಮತ್ತು ಸಂಘ ಪರಿವಾರದ ಕಟು ಟೀಕಾಕಾರರಾಗಿದ್ರು. ಬಿಜೆಪಿಯನ್ನ ಬ್ರಾಹ್ಮಣ ಜಾತಿ ಪಾರ್ಟಿ ಅಂತಾನೆ ಕರಿತಾ ಇದ್ರು. ಈ ದೇಶದ ದಲಿತರು ಮುಸ್ಲಿಮರು ಒಂದಾದ್ರೆ ಸಂಘ ಪರಿವಾರಕ್ಕೆ ಇಲ್ಲಿ ಉಳಿಗಾಲವಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕಾಗಿ ಸದಾ ಪ್ರಯತ್ನಿಸ್ತಾ ಇದ್ರು. ಹಲವಾರು ಮಹತ್ವದ ಕೃತಿಗಳ ಲೇಖಕರಾದ ರಾಜಶೇಖರ್ ಅವರು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಪಡೆದರು. 1932ರಲ್ಲಿ ಉಡುಪಿಯಲ್ಲಿ ಜನಿಸಿದ್ದ V. T. Rajshekar ದಲಿತ ಬಹುಜನ ಸಬಲೀಕರಣದ ಪ್ರವರ್ತಕ ವಿಚಾರವಾದಿ ಆಗಿದ್ರು. ಪತ್ರಕರ್ತರಾಗಿ 1959ರಲ್ಲಿ ಡೆಕ್ಕನ್ ಹೆರಾಲ್ಡ್ನಲ್ಲಿ ವೃತ್ತಿ ಬದುಕು ಆರಂಭಿಸಿದ್ದ ಅವರು ನಂತರ ಇಂಡಿಯನ್ ಎಕ್ಸ್ಪ್ರೆಸ್ ಸೇರಿದ್ರು. ಅಲ್ಲಿ ಸುದೀರ್ಘ 25 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ಹಕ್ಕುಗಳಿಗಾಗಿ ಹೋರಾಡುವಾಗ ಇಂಡಿಯನ್ ಎಕ್ಸ್ಪ್ರೆಸ್ನ ಪ್ರಭಾವಿ ಮಾಲೀಕತ್ವವನ್ನು ಎದುರು ಹಾಕೊಂಡು ಕಾನೂನು ಹೋರಾಟ ಮಾಡಿ ಗೆದ್ದವರು. ಸಾಮಾಜಿಕ ಸಮಸ್ಯೆಗಳ ಕುರಿತ ಆಳವಾದ ತಿಳುವಳಿಕೆ ಮತ್ತು ಜಾತಿ ಆಧಾರಿತ ತಾರತಮ್ಯದ ವಿರುದ್ಧ ಹೋರಾಡುವ ಬದ್ಧತೆನೇ ಅವರು ದಲಿತ್ ವಾಯ್ಸ್ ಆರಂಭಿಸೋಕೆ ಕಾರಣವಾಗಿದ್ದ ಶಕ್ತಿಯಾಗಿತ್ತು. ಈ ನಿಟ್ಟಿನಲ್ಲಿ ರಾಜಶೇಖರ್ ಅವರ ಕೆಲಸ ಅರ್ಧ ಶತಮಾನಕ್ಕೂ ಹೆಚ್ಚಿನ ಸಮಯ ವ್ಯಾಪ್ತಿಯನ್ನ ಹೊಂದಿದೆ. ಈ ಅವಧಿಯಲ್ಲಿ ಅವರು ದಲಿತರ ಭಾವನೆಗಳು ಮತ್ತು ಸಮಸ್ಯೆಗಳನ್ನ ದಣಿವರಿಯದೆ ದಾಖಲಿಸಿದ್ದಾರೆ. ಮೇಲ್ಜಾತಿ ಪ್ರಾಬಲ್ಯ, ಅಸ್ಪೃಶ್ಯತೆ ಮತ್ತು ಜಾತಿವಾದದಿಂದ ಉಂಟಾದ ವರ್ಣಭೇದ ನೀತಿಯನ್ನ ಪ್ರಶ್ನಿಸೋಕೆ ತಮ್ಮ ಪತ್ರಿಕೆಯನ್ನ, ಬರಹಗಳನ್ನ ಮಾತುಗಳನ್ನ ಬಳಸಿದ್ದಾರೆ. ದಲಿತ್ ವಾಯ್ಸ್ ಮಾತ್ರವಲ್ಲದೆ ತಮ್ಮ ಹಲವಾರು ಪುಸ್ತಕಗಳ ಮೂಲಕ ಭಾರತದಲ್ಲಿ ರಾಜಕೀಯ, ಕಾನೂನು, ಧರ್ಮ ಮತ್ತು ಸಾಮಾಜಿಕ ಸಂಸ್ಥೆಗಳ ಮೇಲೆ ಜಾತಿ ಹೇಗೆ ಪ್ರಭಾವ ಬೀರುವ ತಳಮಟ್ಟದ ರಚನೆಯಾಗಿ ಉಳಿದುಬಿಟ್ಟಿದೆ ಅನ್ನೋದನ್ನ ಅವರು ಎತ್ತಿ ತೋರಿಸಿದ್ದಾರೆ. ರಾಜಶೇಖರ್ ಜಾತಿ, ಇತಿಹಾಸ, ಅರ್ಥಶಾಸ್ತ್ರ, ರಾಜಕೀಯ ಮತ್ತು ಧರ್ಮ ಸೇರಿದಂತೆ ವಿವಿಧ ವಿಷಯಗಳ ಕುರಿತು 30ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. 2005ರಲ್ಲಿ ಅವರ ಪುಸ್ತಕ Caste a Nation in the Nation ಅವರಿಗೆ ಲಂಡನ್ನಲ್ಲಿ ಲೀಸಾ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ತಂದುಕೊಡ್ತು. ರಾಜಶೇಖರ್ ಬರೆದಿರುವ ಇತರ ಪ್ರಮುಖ ಪುಸ್ತಕಗಳು ಅಂತಂದ್ರೆ Dalit Movement in Karnataka, Dalit the Black Untouchables of India, Brahminism Weapons to Fight Counter Revolution. Dalit Voice ಭಾರತದಲ್ಲಿ ಅತಿ ಹೆಚ್ಚು ಪ್ರಸಾರವಾದ ದಲಿತ ಜರ್ನಲ್ ಅನ್ನು ಹೆಗ್ಗಳಿಕೆ ಪಡೆದಿತ್ತು. ಬೆಂಗಳೂರಿನಿಂದ ಪ್ರಕಟವಾಗ್ತಾ ಇದ್ದ ಈ ರಾಜಕೀಯ ಪಾಕ್ಷಿಕ ಪತ್ರಿಕೆಯ ಪೂರ್ಣ ಶೀರ್ಷಿಕೆ ಗಮನಿಸಿದ್ರೆ ಅದರ ಸಂಸ್ಥಾಪಕ ಮತ್ತು ಸಂಪಾದಕರಾಗಿದ್ದ ರಾಜಶೇಖರ್ ಅವರ ಕಳಕಳಿಯನ್ನ ಅರ್ಥ ಮಾಡ್ಕೊಳ್ಬಹುದು. Dalit Voice, the voice of the persecuted nationalities denied human rights ತಾನೇನನ್ನ ಪ್ರತಿಪಾದಿಸಬೇಕಿದೆ ಅನ್ನೋದರ ಬಗ್ಗೆ ಸ್ಪಷ್ಟತೆಯನ್ನ ಹೊಂದಿತ್ತು ಮತ್ತು ನೇರವಾಗಿತ್ತು. 1981ರಲ್ಲಿ ಶುರುವಾಗಿದ್ದ ದಲಿತ್ ವಾಯ್ಸ್ ನಿಯತಕಾಲಿಕೆ ಮತ್ತದರ ವೆಬ್ಸೈಟ್ 2011ರಲ್ಲಿ ಮುಚ್ಚಿತು. ಅದರ ಪ್ರಕಟಣೆ ನಿಂತು ಹೋಗಿದ್ದು ಕೂಡ RSS ವಾತಾವರಣದಲ್ಲಿ ಮಂಗಳೂರಿನ ಪ್ರಿಂಟಿಂಗ್ ಪ್ರೆಸ್ಗೆ ಬೆದರಿಕೆ ಬಂದ ಹಿನ್ನೆಲೆಯಲ್ಲಿ. ದಲಿತ್ ವಾಯ್ಸ್ನಲ್ಲಿನ ಅವರ ಪ್ರಖರ ಸಂಪಾದಕೀಯಗಳಿಗಾಗಿ ಅವರು ಭಾರೀ ಬೆಲೆಯನ್ನೇ ತತ್ತಿದ್ದಾರೆ. ಒಂದು ಸಂಪಾದಕೀಯಕ್ಕಾಗಿ ಅವರ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಲಾಗಿತ್ತು. ಬಳಿಕ ಅಂದಿನ ಪ್ರಧಾನಿ ದೇವೇಗೌಡರ ಮಧ್ಯಪ್ರವೇಶದಿಂದ ಅದು ವಾಪಸ್ ಸಿಕ್ಕಿತ್ತು. ಅವರ ವಿರುದ್ಧ ಅಂದಿನ ಉಗ್ರ ಕಾನೂನು ಟಾಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಬಂಧಿಸಲಾಗಿತ್ತು. ಆದರೆ ಇದ್ಯಾವುದೂ ಅವರ ಜಾತಿ ತಾರತಮ್ಯ ವಿರೋಧಿ ಖಡಕ್ ನಿಲುವನ್ನ ಎಂದೂ ಬದಲಾಯಿಸಲೇ ಇಲ್ಲ. ಇತ್ತೀಚೆಗೆ ದಲಿತ್ ವಾಯ್ಸ್ನ ಆನ್ಲೈನ್ ಆರ್ಕೈವ್ ಅನ್ನ ಆರಂಭಿಸಲಾಗಿದೆ. ಸಾವಿರಾರು ಬಹುಜನ ಬುದ್ಧಿಜೀವಿಗಳು, ವಿದ್ಯಾರ್ಥಿಗಳು, ಕಾರ್ಯಕರ್ತರು ಮತ್ತು ಸಂಘಟನೆಗಳನ್ನ ಪ್ರಭಾವಿಸಿದ್ದ ದಲಿತ್ ವಾಯ್ಸ್ನಲ್ಲಿ ಪ್ರಕಟವಾಗಿದ್ದ ಎಲ್ಲ ಬರಹಗಳು ಮತ್ತದರ ಪ್ರಕಟಣೆಗಳನ್ನ ಒಂದಡಿಯಲ್ಲಿ ಆರ್ಕೈವ್ ಆಗಿ ಅಭಿವೃದ್ಧಿಪಡಿಸಲಾಗಿದೆ. ಅನುಕ್ರಮವಾಗಿ ಮತ್ತು ಬರಹಗಳಲ್ಲಿ ತಿಳಿಸಲಾದ ಪ್ರಮುಖ ವಿಷಯಗಳ ಪ್ರಕಾರ ಜೋಡಿಸಲಾಗಿದೆ. ಬಹುಜನ ಯುವಕರಲ್ಲಿ ಸಮಕಾಲೀನ ಚರ್ಚೆಗೆ ಉತ್ಸಾಹಭರಿತ ವೇದಿಕೆ ಆಗಲಿ ಅನ್ನೋದು ಅದರ ಉದ್ದೇಶವಾಗಿದೆ. ಪ್ರಬಲ ಬ್ರಾಹ್ಮಣ್ಯ ವಿರೋಧಿ, ಜಾತಿ ವಿರೋಧಿ ಮತ್ತು ಜನಾಂಗೀಯ ವಿರೋಧಿ ನಿಲುವು, ಬ್ರಾಹ್ಮಣ್ಯವಾದದಿಂದ ವಿಮೋಚನೆ ಕುರಿತ ಪ್ರತಿಪಾದನೆ ಮತ್ತು ವಿವಾದಾತ್ಮಕ ದನಿಯುಳ್ಳದ್ದಾಗಿದೆ. ಇಡೀ ವಂಚಿತ, ಅಮಾನವೀಯತೆಗೆ ತುತ್ತಾದ ಸಮುದಾಯದ ಪಾಲಿನ ಭಾರತದ ಏಕೈಕ ವಕ್ತಾರ ಇದಾಗಿದೆ ಅಂತ ಟಿಪ್ಪಣಿಯನ್ನ ದಲಿತ್ ವಾಯ್ಸ್ ಬಗ್ಗೆ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಗ್ರಂಥಾಲಯ ಮಾಡಿತ್ತು. ತಮ್ಮ ಕಟುವಾದ ಬ್ರಾಹ್ಮಣ ವಿರೋಧಿ ನಿಲುವಿನ ಕಾರಣಕ್ಕೆ ಬಂಧನದಂತ ಕ್ರಮಗಳನ್ನು ರಾಜಶೇಖರ್ ಅವರು ಎದುರಿಸಿದ್ದಿತ್ತು. ದಲಿತ ಪರ ಕಾಳಜಿಯನ್ನೇ ಉಸಿರು ಅನ್ನುವಂತೆ ಬದುಕಿದ್ದ, ಉದ್ದಕ್ಕೂ ಕಟ್ಟಾ ಬ್ರಾಹ್ಮಣ್ಯ ವಿರೋಧಿ ನಿಲುವನ್ನೇ ತೋರಿದ್ದ ಮತ್ತು ಅದಕ್ಕಾಗಿ ಹಲವು ರೀತಿಯಲ್ಲಿ ಕಿರುಕುಳ ಕಷ್ಟ ಕಂಡಿದ್ದ V. T. Rajshekar ನವೆಂಬರ್ 20ರ ಬೆಳಗ್ಗೆ ನಿಧನರಾಗಿದ್ದಾರೆ. ಅವರಿಗೆ 93 ವರ್ಷ ವಯಸ್ಸಾಗಿತ್ತು. ಮಂಗಳೂರಿನ ಶಿವಭಾಗ್ನಲ್ಲಿ ನಿವೃತ್ತ ಜೀವನವನ್ನು ನಡೆಸ್ತಾ ಇದ್ದ ಅವರು ಇತ್ತೀಚೆಗೆ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಅವರ ಪತ್ನಿ ಈ ಹಿಂದೇನೆ ನಿಧನರಾಗಿದ್ದಾರೆ. ಅವರ ಪುತ್ರ ಸಲೀಲ್ ಶೆಟ್ಟಿ ಅವರು ಈ ಹಿಂದೆ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರು. ಈಗ ಅವರು ಭಾರತದಲ್ಲಿದ್ದಾರೆ. ಗುರುವಾರ ಉಡುಪಿಯ ಒಂತಿಬೆಟ್ಟುವಿನಲ್ಲಿ V. T. Rajshekar ಅವರ ಅಂತಿಮ ಸಂಸ್ಕಾರ ನಡೆಯಲಿದೆ.